ಭಾರ್ಗವಿ LLB ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಅರ್ಜುನ್ ಮತ್ತೆ ವಂದನ ಮಾತಾಡ್ತಾ ಇರ್ತಾರೆ. ಕೆಲವರಿಗೆ ಯಾವಾಗ್ಲೂ ಕೂಡ ನಾವು ಗೆಲ್ಲಬೇಕು ಅನ್ನೋ ಹಠದ ಮುಂದೆನೆ ಇನ್ನೊಬ್ರದ್ದು ಕಷ್ಟ ಆಗಲಿ ಸುಖ ಆಗಲಿ ಯಾವುದನ್ನು ಕೂಡ ಲೆಕ್ಕಕ್ಕೇನೆ ಬರಲ್ಲ, ಅವ್ರಿಗೆ ಏನಿದ್ರು ಕೂಡ ತಮ್ಮ ಹಠನೇ ಮುಖ್ಯ ಆಗ್ಬಿಡುತ್ತೆ ಅಂತ ಈ ಕಡೆ ಅರ್ಜುನ್ ಬೇಜಾರದಿಂದ ಹೇಳ್ತಾ ಇರ್ಬೇಕಾದ್ರೆ ಆಗ ಭಾರ್ಗವಿ ಅಲ್ಲಿಗೆನೆ ಬಂದುಕೊಂಡು ಈ ಮಾತನ್ನೆಲ್ಲ ಕೇಳಿಸ್ಕೊಂತಾ ಇರ್ತಾಳೆ. ಈ ಕಡೆ ಭಾರ್ಗವಿನ ನೋಡ್ಕೊಂಡು ವಂದನ ಮಾತ್ರ ಹಾಗೆ ತುಂಬಾ ವ್ಯಂಗ್ಯವಾಗಿ ಅವಳು ನೋಡ್ಕೊಂಡು ಸ್ಮೈಲ್ ಮಾಡ್ಕೊಂಡು, ಅರ್ಜುನ್ ನೀನೇನೂ ಕೂಡ ಯೋಚನೆ ಮಾಡಬೇಡ, ನಿನ್ ಜೊತೆಗೇನೆ ನಾನು ಇರ್ತೀನಿ, ನಿನ್ಗೆ ಯಾವಾಗ್ಲೂ ಕೂಡ ನಾನು ಹೆಲ್ಪ್ ಮಾಡ್ತೀನಿ, ಹೇಳು ನನ್ನಿಂದ ಏನಾದ್ರೂ ಕೂಡ ನಿನಗೆ ಹೆಲ್ಪ್ ಆಗಬೇಕಾ ಅಂತ ಈ ಕಡೆ ವಂದನ ಹಾಗೆ ಅರ್ಜುನ್ ಕೆನ್ನೆ ಹಿಡ್ಕೊಂಡು ಕೇಳ್ತಾ ಇರ್ಬೇಕಾದ್ರೆ ಇದನ್ನು ನೋಡ್ಕೊಂಡು ಭಾರ್ಗವಿ ಮಾತ್ರ ತುಂಬಾನೇ ಕೋಪ ಮಾಡ್ಕೊಂಡ್ಬಿಡ್ತಾಳೆ. ಆಗ ಅರ್ಜುನ್ ಮಾತ್ರ ಅವಳ ಕೈನ ತೆಗೆದ್ಬಿಟ್ಟು, ನೋಡು ಏನೇ ನೀನಿವಾಗ ಸಹಾಯ ಮಾಡೋದಿದ್ರು ಕೂಡ ಕಳ್ಕೊಂಡಿರುವ ಮಗುನ ಮತ್ತೆ ಅಂತೂ ವಾಪಸ್ ಕರ್ಕೊಂಬರಕ್ಕೇನೆ ಆಗಲ್ಲ, ಕೆಲವ್ರಿಗೆ ಈ ಸಮಾಜದಲ್ಲಿರೋರ್ಗೆಲ್ರಿಗೂ ಕೂಡ ನ್ಯಾಯ ಕೊಡಿಸ್ತೀನಿ ಅಂತ ಹೋಗ್ಬಿಟ್ಟು ಕನಿಷ್ಠ ಇರಬೇಕಾಗಿರುವ ಮನುಷ್ಯತ್ವನೇ ಮರೆತು ಬಿಡ್ತಾರೆ ಅಂತ ಈ ಕಡೆ ಅರ್ಜುನ್ ಬೇಜಾರದಿಂದ ಹೇಳ್ತಾ ಇರ್ಬೇಕಾದ್ರೆ ಆಗ ವಂದನ ಮಾತ್ರ ಇವನಿವಾಗ ತುಂಬಾನೇ ಕೋಪ ಮಾಡ್ಕೊಂಡಿದ್ದಾನೆ, ಇಬ್ರು ಕೂಡ ಇನ್ನೂ ಸ್ವಲ್ಪ ಜಗಳ ಆಡೋದಿದ್ರೆ ನನಗೇನೆ ಲಾಭ ಆಗುತ್ತೆ. ಹಾ ಭಾರ್ಗವಿ, ನೀನು ಯಾವಾಗ ಬಂದೆ? ನಿಮ್ಮಿಬ್ರ ಮಧ್ಯದಲ್ಲಿ ನಾನು ಯಾಕೆ ಬರಲಿ? ಸರಿ ನಾನು ಇನ್ನ ಹೋಗ್ತೀನಿ ಅರ್ಜುನ್, ಬಾಯ್ ಅಂತ ಹೇಳ್ಕೊಂಡು ವಂದನ ಅಲ್ಲಿಂದ ಹೊರಟೋಗಿದ ತಕ್ಷಣ ಆಗ ಭಾರ್ಗವಿ ಅರ್ಜುನ್ ಹತ್ರ ಬಂದ್ಕೊಂಡು ಅದು ಪಾರ್ಥ ಅಂತ ಕರಿತಾ ಇರ್ಬೇಕಾದ್ರೆ ಆಗ ಅರ್ಜುನ್ ಮಾತ್ರ ಕೋಪ ಮಾಡ್ಕೊಂಡು ಚಾಪೆ ಹಾಗೆ ದಿಂಬನ್ನು ಎತ್ಕೊಂಡು ಹೊರಗಡೆ ಹೊರಟೋಗ್ಬಿಡ್ತಾನೆ. ಈ ಕಡೆ ಭಾರ್ಗವಿ ಮಾತ್ರ ಬೇಜಾರಾಗ್ಬಿಟ್ಟು, ನೀವು ನನ್ನ ಮಾತನ್ನ ನಂಬ್ತಿಲ್ಲ ಅನ್ನೋದಕ್ಕಿಂತ ಜಾಸ್ತಿಯಾಗಿ ಇಲ್ಲದೆ ಇರೋ ಮಗುನ ಇವಾಗ ಇದೆ ಅಂತ ಹೇಳ್ಬಿಟ್ಟು ನಿಮ್ಮನ್ನೆಲ್ಲರೂ ಕೂಡ ಹಾಗೆ ಅವರು ಮೋಸ ಮಾಡ್ತಿದ್ದಾರೆ, ಅದು ನಿಮಗೆ ನಾನು ಹೇಗೆ ಅರ್ಥ ಮಾಡಿಸ್ಲಿ ಅನ್ನೋದೇ ನನಗಂತೂ ಅರ್ಥನೇ ಆಗ್ತಿಲ್ಲ, ಅದೇ ನನಗೆ ಬೇಜಾರಾಗ್ತಿರೋದು ಅಂತ ಭಾರ್ಗವಿ ಮನ್ಸಲ್ಲೇ ಮಾತಾಡ್ಕೊತಾಳೆ. ಇನ್ನು ಒಂದು ಕಡೆ JP ಹಾಗೆ ಒಂದು ಕಡೆ ರೋಡ್ ಸೈಡಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇರಬೇಕಾದ್ರೆ ಆಗ ಹೊಸ PA ಕೆಲಸಕ್ಕೆ ಬಂದ್ಬಿಡ್ತಾನೆ. ಏನಯ್ಯ ನೀನು ಫಸ್ಟ್ ದಿನನೇ ಕೆಲಸಕ್ಕೆ ಲೇಟಾ? ಇದೇ ಥರ ನನ್ನ ಮುಂಚಿನ ಅಸಿಸ್ಟೆಂಟು ಶ್ಯಾಮ್ ಕೂಡ ಇರ್ರೆಸ್ಪಾನ್ಸಿಬಲ್ ಆಗಿ ಕೆಲಸ ಮಾಡ್ತಿದ್ದ ಅಂತ ಅವನ್ನ ಕಿತ್ತಾಕಿ ನಿನ್ನನ್ನೇ ಕೆಲಸಕ್ಕೆ ಸೇರ್ಕೊಂಡಿರೋದು, ಆದರೆ ನೀನೂ ಕೂಡ ಅವನ ಥರನ ಅಂತ JP ಬೈತಿರ್ಬೇಕಾದ್ರೆ, ಸಾರಿ ಸರ್, ಬೆಂಗಳೂರು ಟ್ರಾಫಿಕ್ ಅಲ್ವಾ, ಸೊ ಹಾಗಾಗಿ ಲೇಟ್ ಆಗೋಯ್ತು, ನಾಳೆಯಿಂದ 2 ಅವರ್ ಮನೆಯಿಂದ ಬೇಗನೆ ಬಂದ್ಬಿಡ್ತೀನಿ ಅಂತ ಹೊಸ PA ಹೇಳ್ತಿರ್ಬೇಕಾದ್ರೆ ಆಗ ಪೊಲೀಸು ವಿಜಯ್ ಕುಮಾರ್ ಕೂಡ ಬಂದ್ಬಿಡ್ತಾನೆ. ನೋಡಿ ಇವತ್ತು ಯಾವುದೇ ಕಾರಣಕ್ಕೂ ಆ ಅನಾಮಿಕ ಮಾತ್ರ ನನ್ನ ಕೈಯಿಂದ ತಪ್ಪಿಸ್ಕೊಳ್ಳೇಬಾರ್ದು, ಇದೇ ಮಾರ್ಕೆಟಿಗೆ ಬರ್ತಿದ್ದೀನಿ ಅಂತ ಹೇಳಿದ್ದಾರೆ, ಸೊ ಹಾಗಾಗಿ ಎಲ್ಲರನ್ನೂ ಕೂಡ ಒಂದೊಂದು ಕಡೆಗೆ ಹೋಗ್ಬಿಟ್ಟು ಹುಡ್ಕೋಣ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಕೂಡ ಹುಡ್ಕೋಕೆ ಹೋಗ್ತಾರೆ. ಇನ್ನು ಒಂದು ಕಡೆ ಬೃಂದ ಮಾತ್ರ ಹಾಗೆ JP ಬೈದಿರೋದು ಹಾಗೆ ಚರಣ್ ಬೈದಿರುವ ಎಲ್ಲ ಮಾತನ್ನು ಕೂಡ ಮತ್ತೆ ಮತ್ತೆ ನೆನ್ಪು ಮಾಡಿಕೊಂಡು, ಈ ಮನೆಯಲ್ಲಿ ಇವಾಗ ನನ್ನನ್ನು ಕಂಡ್ರೆ ಯಾರಿಗೂ ಕೂಡ ಲೆಕ್ಕಕ್ಕೇನೆ ಇಲ್ಲ, ಏನಾದ್ರೂ ಕೂಡ ಮಾಡಲೇಬೇಕು ನಾನು ಅಂತ ಹಾಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಅರ್ಜುನ್ ಮೇಲ್ಗಡೆ ನಿಂತ್ಕೊಂಡು ಫೋನಲ್ಲಿ ಮಾತಾಡ್ತಿರೋದನ್ನ ನೋಡಿಕೊಂಡು ಅಲ್ಲಿಗೆ ಬಂದ್ಬಿಟ್ಟು, ಅರ್ಜುನ್ ನಾನು ನಿನ್ನ ಹತ್ರ ಒಂದು 5 ನಿಮಿಷ ಮಾತಾಡ್ಬೋದಾ ಅಂತ ಕೇಳಿದ ತಕ್ಷಣ ಆಗ ಅರ್ಜುನ್ ಹಾಂ ಹೇಳಿ ಅದ್ಗೆ, ಏನಾದ್ರೂ ಕೂಡ ಸಮಸ್ಯೆನಾ, ಯಾಕೆ ಈ ಥರ ಇದ್ದೀರಾ ಅಂತ ಅರ್ಜುನ್ ಕೇಳ್ತಿರ್ಬೇಕಾದ್ರೆ, ಹೌದು ಅರ್ಜುನ್, ನಾನು ನಿನ್ನಿಂದ ಒಂದು ನಿಜನ ಮುಚ್ಚಿಟ್ಟಿದ್ದೀನಿ ಅಂತ ಬೃಂದ ಹೇಳಿದ ತಕ್ಷಣ ಅರ್ಜುನ್ ತುಂಬಾನೇ ಶಾಕ್ ಆಗ್ಬಿಡ್ತಾನೆ. ಹೇಳಿ ಅದ್ಗೆ, ನನ್ನಿಂದ ನಿಜ ಮುಚ್ಚಿಟ್ಟಿದ್ದೀರಾ, ಏನದು ಅಂತ ಅರ್ಜುನ್ ಕೇಳ್ತಿರ್ಬೇಕಾದ್ರೆ, ಅದು ನಾನು ತುಂಬಾನೇ ಕೆಟ್ಟೋಳಂತೆ, ಈ ಮನೇಲಿ ನನಗಿರೋಕ್ಕೆ ಅರ್ಹತೆನೇ ಇಲ್ಲ ಅಂತೆ, ಈ ಮನೆಯವ್ರ ನಮ್ದಿನ ನಾನು ಹಾಳು ಮಾಡ್ತಿದ್ದೀನಂತೆ ಅಂತ ಬೃಂದ ಹೇಳ್ತಿರ್ಬೇಕಾದ್ರೆ, ಅದ್ಗೆ ಏನಾಗಿದೆ ನಿಮಗೆ, ಏನು ಮಾತಾಡ್ತಿದ್ದೀರಾ, ಹಾಗೆ ನೋಡೋಕೋದ್ರೆ ಈ ಮನೆಯವರಿಗೆ ಒಳ್ಳೇದು ಬಯಸ್ತಾ ಇರೋದೇ ನೀವು, ನೀವು ಕೆಟ್ಟವ್ರಂತ ಯಾರು ಹೇಳಿದ್ದು ಅಂತ ಅರ್ಜುನ್ ಕೋಪ ಮಾಡ್ಕೊಂಡು ಕೇಳ್ತಿರ್ಬೇಕಾದ್ರೆ, ಅದು ನಿಮ್ಮ ಅಣ್ಣ ಹೇಳಿರೋದು ಅಂತ ಬೃಂದ ಹೇಳ್ಬಿಡ್ತಾಳೆ. ಏನೋ ಅಣ್ಣ ಹಾಗನ್ನ ಯಾಕಂತೆ ಅಂತ ಅರ್ಜುನ್ ಕೇಳಿದ ತಕ್ಷಣ, ಯಾಕಂತಂದ್ರೆ ಅವನ ಮನ್ಸಲ್ಲಿ ಇವಾಗ ನಾನಿಲ್ಲ, ಬೇರೆ ಒಬ್ಳಿಗೆ ಜಾಗ ಕೊಟ್ಟಿದ್ದಾನೆ ಅಂತಂದ್ರೆ ಮೇಲೆ ಇವಾಗ ನಾನು ಭಾರ ಆಗ್ತೀನಲ್ವಾ, ಹಾಗಾಗಿ ಅದೇ ಅವನಿಗೆ ಒಂದು ಗರ್ಲ್ ಫ್ರೆಂಡ್ ಇದ್ದಾಳ ಅಂತ ನಾನು ಹೇಳಿಲ್ವಾ ನಿನಗೆ ಅಂತ ಬೃಂದ ಹೇಳ್ತಿರ್ಬೇಕಾದ್ರೆ, ಹೌದು ಹೇಳಿದ್ರಿ, ಏನಾಯ್ತು ಇವಾಗ, ಅವನು ಇನ್ನೂ ಕೂಡ ಅದೇ ಗುಂಗಲ್ಲಿದ್ದಾನ ಅಂತ ಅರ್ಜುನ್ ಕೇಳ್ತಿರ್ಬೇಕಾದ್ರೆ, ಹೌದು ಅವನಿಗಿವಾಗ ಅದೇ ಎಕ್ಸ್ ಗರ್ಲ್ ಫ್ರೆಂಡ್ ನೆನಪಲ್ಲೇನೆ ಇನ್ನೂ ಕೂಡ ಇದ್ದಾನೆ, ಹಾಗಾಗಿ ನನಗೆ ದಿನನಿತ್ಯ ಅವನು ತುಂಬಾನೇ ಬೈಯೋದು, ಚಿತ್ರಹಿಂಸೆ ಕೊಡ್ತಿದ್ದಾನೆ, ಇದನ್ನೆಲ್ಲ ಅಂತೂ ನನ್ನ ಕೈಯಲ್ಲಿ ಸಹಿಸ್ಕೊಳ್ಳೋಕೆನೆ ಆಗೋದೇ ಇಲ್ಲ ಅಂತ ಈ ಕಡೆ ಬೃಂದ ಹೇಳ್ಬಿಡ್ತಾಳೆ. ಹೇಳಿ ಅದ್ಗೆ ನಿಮ್ಮಿಬ್ಬರ ನಡುವೆ ಯಾರಾದ್ರೂ ಕೂಡ ಬಂದದಿದ್ರೆ ಅದನ್ನ ನೋಡ್ಕೊಂಡು ನಾನು ಸುಮ್ಮನಿರಲ್ಲ, ಅದು ಯಾರು ಅಂತ ಹೇಳಿ ಅಂತ ಅರ್ಜುನ್ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಆಗ ಕೆಳಗಡೆ ಭಾರ್ಗವಿನೂ ಕೂಡ ಅಲ್ಲೇ ನಿಂತ್ಕೊಂಡು ಇವರಿಬ್ರು ಮಾತುಕತೆನ ನೋಡ್ತಾ ಇರ್ಬೇಕಾದ್ರೆ ಅದು ಭಾರ್ಗವಿ ಅಂತ ಹೇಳಿದ ತಕ್ಷಣ ಆಗ ಅರ್ಜುನ್ ಕೂಡ ಭಾರ್ಗವಿ ಮುಖನೇ ನೋಡ್ಕೊಂಡು ಅವ್ರಿದಾರಂತ ನೀವು ಭಯ ಪಡಕ್ ಹೋಗ್ಬಿಡಿ, ಅದ್ಯಾರಂತ ಹೇಳಿ ಅಂತ ಈ ಕಡೆ ಅರ್ಜುನ್ ಕೇಳಿದ ತಕ್ಷಣ ಅದ್ಯಾರು ಅಂತ ಹೋಗ್ಬಿಟ್ಟು ನಿನ್ನ ಅಣ್ಣನ್ನೇ ಕೇಳು ನೀನು ಅಂತ ಬೃಂದ ಹೇಳಿದ ತಕ್ಷಣ ಆಗ ಚರಣ್ ಕೂಡ ಅಲ್ಲೇ ಪಾಸ್ ಆಗ್ತಾ ಇರ್ತಾನೆ. ಬ್ರೋ ಒಂದ್ ನಿಮಿಷ ನಿಂತ್ಕೋ, ನಾನು ನಿನ್ನ ಹತ್ರ ಮಾತಾಡ್ಬೇಕು ಅಂತ ಅರ್ಜುನ್ ಕೆಳಗಡೆ ಬರ್ತಾ ಇರ್ತಾನೆ. ಇನ್ನ ಒಂದ್ ಕಡೆ ಭಾರ್ಗವಿ ಇವತ್ ನಿನ್ ಕತೆ ಮುಗೀತು ಕಣೆ ಅಂತ ಬೃಂದ ಮನ್ಸಲ್ಲೇ ಮಾತಾಡ್ಕೊಂಡು ಖುಷಿ ಆಗ್ತಾಳೆ. ಇನ್ನ ಒಂದ್ ಕಡೆ ಶ್ರೀಮಂತನ ಕರ್ಕೊಂಡು ಒಂದನ್ನು ಕೂಡ ಮಾರ್ಕೆಟಿಗೆ ಹುಡ್ಕಕ್ಕಂತ ಬಂದಿರ್ತಾಳೆ ಅನಾಮಿಕನ. ಅದು ಎಲ್ಲಿ ಕೂತ್ಕೊಂಡು ಧನಲಕ್ಷ್ಮಿ ನಾವಿಬ್ರು ಕೂಡ ಮಾತಾಡೋಣ, ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ಯಲ್ವಾ ಅಂತ ಈ ಕಡೆ ಶ್ರೀಮಂತ ಹೇಳ್ತಿರ್ಬೇಕಾದ್ರೆ, ನೋಡು ಅದಕ್ಕೆಲ್ಲ ಸಮಯ ಇದೆ, ಆದ್ರೆ ಇವತ್ತು ನಿನಗಿಂದ ನನಗೆ ಒಂದು ಚಿಕ್ಕ ಕೆಲಸ ಆಗಬೇಕು, ಅದಕ್ಕೋಸ್ಕರ ನಿನ್ನನ್ನು ನಾನು ಕರ್ಕೊಂಡು ಬಂದಿದ್ದೀನಿ. ಇವತ್ತು ಅನಾಮಿಕ ಇಲ್ಲಿಗೆ ಬರ್ತಾಳಂತ ಹೇಳಿದಾಳೆ, ಅವಳ ಜೊತೆಗೆ ನೀನು ಕಣ್ಣ ಮುಚ್ಚಲೆ ಆಟ ಆಡಬೇಕು, ಅವಳು ಯಾವುದೇ ಕಾರಣಕ್ಕೂ ನನ್ನ ಕೈಯಿಂದ ಮಿಸ್ ಆಗಲೇಬಾರ್ದು ಅಂತ ಇಬ್ರು ಕೂಡ ಹೀಗೆ ಮಾತಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆಗ ಎದುರುಗಡೆ ಅನಾಮಿಕ ಬಂದ್ಕೊಂಡು ಶ್ರೀಮಂತನಿಗೆ ಡಿಕ್ಕಿ ಹೊಡೆದಿದ ತಕ್ಷಣ ಶ್ರೀಮಂತನ ಕೈಯಲ್ಲಿರುವ ಪೂರಿ ಪ್ಯಾಕೆಟ್ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಏನ್ರಿ ಇದು, ನನ್ನಂತ ಸುಂದರವಾಗಿರುವ ಹುಡುಗ ಬಂದಿದ ತಕ್ಷಣ ಡಿಕ್ಕಿ ಹೊಡೆದ್ ಬಿಡ್ತೀರಲ್ಲ ಅಂತ ಅನಾಮಿಕನ್ ಜೊತೆಗೆ ಮಾತಾಡ್ತಿರ್ಬೇಕಾದ್ರೆ ಆ ಕಣ್ಣನ್ನು ನೋಡ್ಕೊಂಡು, ಏ ಧನಲಕ್ಷ್ಮಿ ಬಾರೆ ಇಲ್ಲಿ ಅನಾಮಿಕ ಅಂತ ಶ್ರೀಮಂತ ಧನಲಕ್ಷ್ಮಿಗೆ ವಂದನೆಗೆ ಹೇಳೋದ್ರೊಳಗಡೆ ಅಲ್ಲಿಂದ ಅನಾಮಿಕ ಓಡೋಗ್ಬಿಡ್ತಾಳೆ. ಈ ಕಡೆ ಅದನ್ನ ಇನ್ನೂ ಕೂಡ ನನ್ನ ಹತ್ರ ಹೇಳ್ತಿದ್ಯಲ್ಲ, ನಡಿ ಇಬ್ರನ್ನು ಕೂಡ ಹುಡ್ಕೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಓಡೋಗ್ಬಿಡ್ತಾರೆ. ಇನ್ನ ಒಂದ್ ಕಡೆ ಹಾಗೆ ಅನಾಮಿಕ JP assistant ಒಂದ್ ಕಡೆ ನಿಂತ್ಕೊಂಡು ಅನಾಮಿಕನ ಅಬ್ಸರ್ವ್ ಮಾಡ್ತಾ ಇರ್ಬೇಕಾದ್ರೆ ಒಂದ್ ಲೆಟ್ರನ್ನ ಹಾಗೆ ಕ್ರಶ್ ಮಾಡ್ಬಿಟ್ಟು ಅಲ್ಲೇ ರೋಡ್ ಮೇಲೆ ಎಸೆದ್ಬಿಟ್ಟು ಅನಾಮಿಕ ಅಲ್ಲಿಂದ ಓಡೋಗ್ಬಿಡ್ತಾರೆ. ಆಗ ಆ ಲೆಟ್ರನ್ನ ಓಡ್ ಬಂದ್ಕೊಂಡು JP assistant ಹಿಡ್ಕೊಂಡು, ಸರ್ ನಿಮ್ಗೊಂದು ಬಂಪರ್ ಲಾಟ್ರಿ ಇದೆ ತಗೊಳ್ಳಿ ಅಂತ ಹೇಳ್ಬಿಟ್ಟು ಆ ಚೀಟಿನ ಕೈಗೆ ಕೊಟ್ಟಿದ ತಕ್ಷಣ, ತಾಕತ್ತಿದ್ರೆ ನನ್ನನ್ನು ಕಂಡಿಡೀರಿ, ನಾನು ಕೂಡ ಇಲ್ಲೇ ಇದ್ದೀನಿ ಅಂತ ಲೆಟ್ರಲ್ಲಿ ಬರ್ದಿರುತ್ತೆ. ಅವಳು ಇಲ್ಲಿಗೆ ಬಂದಿದ್ದಾಳೆ, ಎಟ್ ಎನಿ ಕಾಸ್ಟ್ ಅವಳು ನನ್ನ ಕೈಯಿಂದ ಮಿಸ್ ಆಗಲೇಬಾರ್ದು, ಹೋಗಿ ಹುಡುಕಿ ಅಂತ ಈ ಕಡೆ JP ಮತ್ತೆ ಹಾಗೆ ಅಸಿಸ್ಟೆಂಟ್ಗೆ ಹೇಳ್ತಾರೆ. ಅರ್ಜುನ್ ಕೆಳಗಡೆ ಬಂದ್ಕೊಂಡು, ಬ್ರೋ ನಿಂತ್ಕೋ ಬ್ರೋ, ಇವತ್ತು ನಾನು ನಿನ್ನ ಹತ್ರ ಒಂದು ವಿಷಯದ ಬಗ್ಗೆ ಎಲ್ಲದನ್ನು ಕೂಡ ಕ್ಲಿಯರ್ ಆಗಿ ಮಾತಾಡಬೇಕು ಅಂತ ಈ ಕಡೆ ಅರ್ಜುನ್ ಬಂದ್ಕೊಂಡು ಹೇಳ್ತಾ ಇರಬೇಕಾದ್ರೆ, ಇನ್ನೂ ಒಂದ್ ಕಡೆ ಭಾರ್ಗವಿ ಮನ್ಸಲ್ಲೇ ಅರ್ಜುನ್ ಅವರಿಗೆ ಎಲ್ಲ ವಿಷಯ ಗೊತ್ತಾಗೋಕ್ಕಿಂತ ಮುಂಚೆ ನಾನೇ ಎಲ್ಲದನ್ನು ಕೂಡ ಹೇಳ್ಬಿಡ್ಲಾ ಅಂತ ಭಾರ್ಗವಿ ಮನ್ಸಲ್ಲೇ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ, ಇಲ್ಲ ನನಗೆ ನಿನ್ನ ಹತ್ರ ಮಾತಾಡೋಕ್ಕೆ ಸಮಯ ಇಲ್ಲ, ಇವಾಗ ಮೂಡನ್ನು ಕೂಡ ಇಲ್ಲ ಅಂತ ಈ ಕಡೆ ಚರಣ್ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಬ್ರೋ ಅಲ್ಲ ಅದ್ಗಿನ ಪ್ರೀತಿಸಿ ಮದುವೆ ಆಗಿ ಈ ಮನೆ ಕರ್ಕೊಂಡು ಬಂದಿದ್ಯಾ ಅಂತಂದ್ರ ಮೇಲೆ ಇವಾಗ ನೀನು ಮಾಡ್ತಿರೋದು ಸರಿಯಾಗಿದ್ಯಾ ಅಂತ ಈ ಕಡೆ ಅರ್ಜುನ್ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಅಲ್ಲ ನಾನೇನ್ ಮಾಡಿದೆ, ನನಗಿವಾಗ ಬೋಧನೆ ಮಾಡೋಕ್ಕೆ ಬರಬೇಡ, ಫಸ್ಟು ನಿನ್ನ ಹೆಂಡ್ತಿನ ನೀನು ಚೆನ್ನಾಗಿ ನೋಡ್ಕೊಳ್ಳೋದನ್ನ ಕಲಿ, ಮನೆಗೆ ಬಂದು ಇನ್ನೂ ಕೂಡ ಜಾಸ್ತಿ ದಿನನೇ ಆಗಿಲ್ಲ ಅಂಥದ್ರಲ್ಲಿ ಇವಾಗ ಮನೇಲಾಗಿರುವ ಎಲ್ಲ ತಪ್ಪುಗೂ ಕೂಡ ಈ ಬೃಂದ, ಈ ಸುಳ್ಳು ಹೇಳ್ತಾ ಇರುವ ಈ ಬೃಂದನ ಮಾತನ್ನ ಕಟ್ಕೊಂಡು ನೀನಿವಾಗ ನಿನ್ನ ಹೆಂಡತಿಗೆ ಹಿಂಸೆ ಕೊಡ್ತಿರೋದು ನನ್ಗೇನೂ ಕೂಡ ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ಯಾ? ಫಸ್ಟು ನನಗೆ ಬುದ್ಧಿ ಹೇಳೋಕ್ಕಿಂತ ಮುಂಚೆ ನೆಟ್ಟಿಗೆ ನಿನ್ನ ಸಂಸಾರನ ನೀನು ಉಳಿಸ್ಕೋ ಅಂತ ಈ ಕಡೆ ಚರಣ್ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಅಲ್ಲ ಬ್ರೋ ನಿನ್ಗೇನಾಗಿದೆ, ನಾನು ಮಾತಾಡ್ತಿರೋದು ಒಂದು, ನೀನು ಹೇಳ್ತಾ ಇರೋದೇ ಒಂದು, ಅದನ್ನೆಲ್ಲ ಬಿಟ್ಟಾಕು. ಅವ್ರಿಗಿವಾಗ ನೀನು ಯಾಕೆ ಮೋಸ ಮಾಡ್ತಿದ್ಯಾ, ನಿನ್ನ ಮನಸ್ಸಲ್ಲಿ ಯಾರಿದ್ದಾರೆ ಅನ್ನೋದು ನನಗಿವತ್ತು ಗೊತ್ತಾಗಲೇಬೇಕು, ಹೇಳು ಅಂತ ಈ ಕಡೆ ಅರ್ಜುನ್ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಆಗ ಇವಾಗಿರೋದು ಅಣ್ಣನ ತಮ್ಮನ ನಡುವೆ ಅಸ್ಲಿ ಜಗಳ, ಹೇಳು ಚರಣ್ ಹೇಳು, ನೀನು ಮೋಸ ಮಾಡ್ತಿದ್ಯಲ್ವಾ ನನಗೆ, ಅದೆಲ್ಲದೂ ಕೂಡ ಈ ಮನೆಯವ್ರಿಗೂ ಕೂಡ ಗೊತ್ತಾಗ್ಬಿಡ್ಲಿ, ನಿನ್ನ ಮನಸ್ಸಲ್ಲಿ ಅದು ಯಾರಿದಾರಂತೆ ಹೇಳು ಅಂತ ಈ ಕಡೆ ಬೃಂದ ಹೇಳ್ತಿರ್ಬೇಕಾದ್ರೆ, ಅರ್ಜುನು ಇಷ್ಟೊಂದು ಚೀಪಾಗಿ ಯೋಚನೆ ಮಾಡಲ್ಲ ಅಂತ ನನಗೆ ಗೊತ್ತಿತ್ತು, ಅವನ ತಲೆಗೆ ಹಾಗಾದ್ರೆ ವಿಷ ತುಂಬಿಸಿರೋದು ನೀನಾ, ನೋಡು ಈ ಭಾರ್ಗವಿ ಯಾರಂತ ಅನ್ಕೊಂಡಿದ್ಯಾ ಅಂತ ಈ ಕಡೆ ಚರಣ್ ಹೇಳಿದ ತಕ್ಷಣ ಆಗ ಬೃಂದ ತುಂಬಾನೇ ಖುಷಿಯಾಗ್ಬಿಡ್ತಾಳೆ. ಅವಳು ಬೇರೆ ಯಾರನ್ನೂ ಅಲ್ಲ, ನಿನ್ನ ಹೆಂಡತಿ, ಆದರೆ ಈ ಭಾರ್ಗವಿನೇ ಬೃಂದ ಸ್ವಂತ ತಂಗಿ ಅಂತ ಚರಣ್ ಹೇಳಿದ ತಕ್ಷಣ ಅರ್ಜುನ್ ತುಂಬಾನೇ ಶಾಕ್ ಆಗ್ಬಿಡ್ತಾನೆ. ಈ ಕಡೆ ಬೃಂದನೂ ಕೂಡ ತುಂಬಾನೇ ಶಾಕ್ ಆಗ್ಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.